ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಸೊಪ್ಪು ಹಾರ್ವೆಸ್ಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಳೆ ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಿ ನಾನು ಸೊಪ್ಪಿನ ಬೀಜ ಹಾಕೋದನ್ನು ತೋರಿಸಿದ್ದೆ ನೋಡಿ. ಇವಾಗ ನೋಡಿ ಅದು ಎಷ್ಟು ಚೆನ್ನಾಗಿ ಹಾರ್ವೆಸ್ಟಿಗೆ ಬಂದಿದೆ. ಇವಾಗ ಅದನ್ನು ಹಾರ್ವೆಸ್ಟ್ ಮಾಡ್ತಿದ್ದೀನಿ ನೋಡಿ. ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ, ದಂಟಿನ ಸೊಪ್ಪು, ಚಿಲ್ಕ ಅರಿವೆ ಸೊಪ್ಪು, ಎಲ್ಲ ಸೊಪ್ಪು ಹಾರ್ವೆಸ್ಟಿಗೆ ಬಂದಿದೆ. ನಾನು ಇದನ್ನೆಲ್ಲನೂ ತೆಗಿತಾ ಇದ್ದೀನಿ. ಅಂದರೆ ನಾವು ದೊಡ್ಡ ದೊಡ್ಡದೆಲ್ಲ ತೆಕ್ಕೊಬಿಡಬೇಕು, ಸಣ್ಣ ಸಣ್ಣದಿರುತ್ತೆ ನೋಡಿ ಅದರೊಳಗಡೆ, ಅದನ್ನು ಹಂಗೆ ಬಿಟ್ಟರೆ ನಮಗೆ ನೆಕ್ಸ್ಟ್ ಟೈಮಿಗೆ ಸಿಗುತ್ತೆ. ನಾನು ಇದೇ ಥರನೇ ಮಾಡೋದು. ಯಾಕೆಂದರೆ ಫಸ್ಟ್ಗೆ ನಾವು ಸಣ್ಣದು ದೊಡ್ಡದು ಎಲ್ಲ ಹಾರ್ವೆಸ್ಟ್ ಮಾಡಿದ್ರೆ ಸುಮ್ಮನೆ ಅದು ನಮಗೆ ಸೋಸೋಕ್ಕೂ ಸಹ ಸಿಗೋದಿಲ್ಲ ಚಿಕ್ಕದು. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ, ಈಗ ನಾವು ಒಂದು ಪಾಟಲ್ಲಿ ಒಂದು ಸೊಪ್ಪು ಹಾಕಿದರೆ ಎರಡು ಸರಿ ಹಾರ್ವೆಸ್ಟಿಗೆ ಸಿಗುತ್ತೆ. ನೋಡಿ ನಾನು ಹಾಕಿರೋ ಸ್ವಲ್ಪ ಜಾಸ್ತಿ ಬೀಜಗಳು ಬಿದ್ದಿದ್ದು ಅನ್ನಿಸ್ತೈತೆ, ಎಲ್ಲ ಸ್ವಲ್ಪ ದಟ್ಟವಾಗಿ ಉಟ್ಕೊಂಡ್ಬಿಟ್ಟಿದ್ದಾವೆ. ಹಂಗಾಗಿ ನಾನು ಆ ದೊಡ್ಡ ದೊಡ್ಡದೆಲ್ಲನೂ ತೆಗೆದು ಚಿಕ್ಕ ಚಿಕ್ಕದನ್ನು ಹಾಗೆ ಬಿಡ್ತೀನಿ. ಇನ್ನು ನೆಕ್ಸ್ಟ್ ಟೈಮ್ಗೂ ನಮಗೆ ಹಾರ್ವೆಸ್ಟಿಗೆ ಸಿಗುತ್ತೆ. ನೋಡಿ ಈ ಪಾಟಲ್ಲಿ ಅದರೊಳಗೆ ನಾನು ಒಂದು ಮೆಣಸಿನ ಗಿಡವನ್ನು ನೆಟ್ಟಿದ್ದೆ ಸಸಿನ, ಅದು ಚೆನ್ನಾಗಿ ಬಂದಿದೆ. ಇವಾಗ ನೋಡಿ ಇದು ಸೊಪ್ಪೆಲ್ಲ ತೆಕ್ಕೊಂಡ್ಮೇಲೆ ಅದು ಆ ಮೆಣಸಿನ ಸಸಿನೂ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ಬೇರೆ ಏನಾದರೂ ಬೀಜ ಇಡಬೇಕು. ನಾನು ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಾದ್ಮೇಲೆ ಇಡೋಣ ಅಂತ ಅಂದ್ಬಿಟ್ಟು ಹಾಕಿದ್ದೆ. ಅದರೊಳಗೆ ನಾನು ಗಾರ್ಡನ್ ವೇಸ್ಟು, ಎಲೆ ಎಲ್ಲ ಒಣಗಿರೋ ಎಲೆ ಎಲ್ಲನೂ ಹಾಕಿದ್ದೀನಿ. ಇವಾಗ ಅದು ಚೆನ್ನಾಗಿ ಕೊಳ್ತ್ಕೊಂಡಿದೆ. ಇನ್ನು ನಾನು ಇದಕ್ಕೆ ನೆಕ್ಸ್ಟು ಇನ್ನೇನಾದರೂ ಬೀಜ ಇಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ನಾವು ಈ ಥರ ಮಾಡ್ಕೋಬೇಕು. ನೋಡಿ ಇವಾಗ ಈ ಪಾಟಲ್ಲಿ ಸೊಪ್ಪೆಲ್ಲ ತೆಗ್ದಿದ್ದಾಯಿತು. ಇನ್ನು ಪಕ್ಕದ ಪಾಟಲ್ಲಿ ಸೇವಂತಿಗೆ ಸಸಿ ನೆಟ್ಟಿದ್ದೀನಿ ನೋಡಿ, ಅದು ಚೆನ್ನಾಗಿ ಹೂ ಬಂದಿದೆ. ಅದರೊಳಗೊಂದು ಚಕೊತ್ತ ಬೀಜ ಉಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಅದಕ್ಕೆ ನಾವು ಏನು ಬೀಜ ಹಾಕಿ ಹಾಕಬೇಕು ಅನ್ನೋಂಥದ್ದು ಏನೂ ಇಲ್ಲ. ನೋಡಿ ಎಲ್ಲೋ ಒಂದು ಉದುರ್ಕೊಂಡಿತ್ತೇನೋ, ಸುಮಾರು ಸಿಕ್ಕೈತೆ ಚಕೊತ್ತ ಸೊಪ್ಪು. ನೋಡಿ ಈ ಪಾಟಲ್ಲೂ ಅಷ್ಟೇ ಎಲ್ಲ ದೊಡ್ಡ ದೊಡ್ಡ ಬಂದಿರೋದನ್ನೆಲ್ಲ ನಾನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ವಾರ ಬಿಟ್ಟಿದ್ದಿದ್ರೆ ಅದು ಬೀಜ ಆಗ್ಬಿಡ್ತಿತ್ತು. ಅದಕ್ಕೋಸ್ಕರ ನಾನು ದೊಡ್ಡ ದೊಡ್ಡದನ್ನೆಲ್ಲ ಹಾರ್ವೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನಗೆ ಒಂದು ನಾಲ್ಕು ಥರದ ಸೊಪ್ಪು ಸಿಕ್ಕಿದೆ ಇವತ್ತು ನನ್ನ ಗಾರ್ಡನಲ್ಲಿ. ನೋಡಿ ಇದು ದೊಡ್ಡದು ದೊಡ್ಡ ದೊಡ್ಡದೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಇನ್ನು ಚಿಕ್ಕದನ್ನು ಹಂಗೆ ಬಿಡೋಣ ನಾವು. ನಮಗೆ ಇನ್ನೊಂದು ಎರಡು ಮೂರು ದಿವ್ಸದಷ್ಟೊತ್ತಿಗೆ ಈ ಸೊಪ್ಪು ದೊಡ್ಡದಾಗುತ್ತೆ. ನಮ್ಗೆ ಇನ್ನು ನೆಕ್ಸ್ಟು ಇವಾಗ ಒಂದು ದಿವಸ ನಾವು ಬಸ್ಸಾರು ಮಾಡಿಕೊಂಡ್ರೆ ಇನ್ನೊಂದು ದಿವ್ಸಕ್ಕೆ ನಮಗೆ ಮಸೊಪ್ಪಿಗಾಗುತ್ತೆ. ಈ ಥರ ಮಾಡ್ಕೋಬೇಕು. ನಾನು ಯಾವಾಗಲೂ ನನ್ನ ಗಾರ್ಡನಲ್ಲಿ ನಾನು ಇದೇ ಥರನೇ ಮಾಡ್ಕೊಳೋದು. ಸೊಪ್ಪಿಗೆ ಅಂತ ನಾನು ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು ಮೂರು ವರ್ಷ ಆಯ್ತು ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿ. ಮೂರು ವರ್ಷದಿಂದ ನಾನು ಒಂದು ರೂಪಾಯಿ ದುಡ್ಡು ಕೊಟ್ಟು ನಾನು ಸೊಪ್ಪು ಅಂತ ನಾನು ತಂದೇ ಇಲ್ಲ, ಇದುವರೆಗೂ ನಾನು ತಂದಿಲ್ಲ. ನೋಡಿ ಇದು ಪಕ್ಕದ್ದು ಕೊತ್ತಂಬರಿ ಹಾಕಿದ್ದೀನಿ ನಾನು. ಕೊತ್ತಂಬರಿ ಬರೋದು ಲೇಟು ಅಂದರೂ ಬಂದಿದೆ ಅದೆಲ್ಲ. ನೋಡಿ ಇದೆಲ್ಲ ಸೊಪ್ಪಲ್ಲ, ನೋಡಿ ತೋರಿಸ್ತಿದ್ದೀನಿ ನೋಡಿ ಟೊಮೊಟೊ ಸೊಸಿ ನೋಡಿ, ಅದು ಸಣ್ಣ ಸಣ್ಣದು ಬಂದಿದೆ ಕೊತ್ತಂಬರಿ ನೋಡಿ.
ಇದು ಟೊಮಟೊ ಸಸಿ. ಟೊಮಟೊ ಸಸಿ ನಾನೇನು ಬೀಜ ಹಾಕೇ ಇಲ್ಲ, ಅದು ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟ್ ಎಲ್ಲ ಹಾಕಿದ್ನಲ್ಲ ಸೊಪ್ಪು ಹಾಕೋಕ್ಕಿಂತ ಮುಂಚೆ, ಅದರಲ್ಲಿ ಉಟ್ಕೊಂಡಿರೋ ಟೊಮಟೊ ಸಸಿಗಳು ಇವು. ನಾವು ಇವಾಗ ಕೊಳ್ತೋಗಿರೋ ಟೊಮಟೊ ಇರುತ್ತಲ್ವ ನೋಡಿ, ಅದನ್ನು ಒಂದು ನಾವು ಈ ಥರ ಬಿಸಾಕಿದ್ರೆ, ಎಲ್ಲಾದರೂ ಒಂದು ಪಾಟಲ್ಲಿ ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಉಟ್ಕೊಂಡಿದ್ದಾವೆ ನೋಡಿ. ಈ ಊರ ಕಡೆ ಎಲ್ಲ ನಾವು ಏನು ಹೇಳ್ತಾರೆ ನೋಡಿ, ಹೊಲದಲ್ಲೆಲ್ಲ ಒಟ್ಲಾಕ್ತಾರೆ ಅಂತಾರೆ ನೋಡಿ, ಆ ಥರ ಬಂದಿದ್ದಾವೆ ಗುಂಪು ಗುಂಪಾಗಿ ನೋಡಿ ಎಷ್ಟೊಂದು ಬಂದಿದ್ದಾವೆ. ಅದನ್ನೆಲ್ಲ ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ಇನ್ನು ನೋಡಿ ಇದು ಪಕ್ಕದ್ದು, ಅದರಲ್ಲಿ ಸೊಪ್ಪು ಹಾಕಿದ್ದೆ ನಾನು. ಇದ್ರ ಪಕ್ಕದ್ದು ನಾನು ಅದೇ ಟೊಮೊಟೊ ಸಸಿ ಉಟ್ಕೊಂಡಿದ್ದೆ ಅಂದ್ನಲ್ಲ, ಅದು ಕೊತ್ತಂಬರಿ. ಆ ಟೊಮೊಟೊ ಸಸಿ ತೆಗೆದ ಮೇಲೆ ಒಂದು ಸತಿ ತೋರಿಸ್ತೀನಿ ನಿಮಗೆ, ಅದು ಕೊತ್ತಂಬರಿ ಬಂದಿದೆ ಸಣ್ಣ ಸಣ್ಣದಾಗಿ ನೋಡಿ. ಇದೂ ಅಷ್ಟೇ, ಇದು ಅರಿವೆ ಸೊಪ್ಪು, ಅಂದರೆ ಚಿಲ್ಕರ್ವೆ ಸೊಪ್ಪಿದು. ಇದು ಸಾಂಬಾರಂತೂ ಸೂಪರಾಗುತ್ತೆ ಚಿಲ್ಕರ್ವೆ ಸೊಪ್ಪು. ಈ ಥರ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದರಲ್ಲೂ ಅಷ್ಟೇ ನಾನು ದೊಡ್ಡ ದೊಡ್ಡ ಸೊಪ್ಪೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ನಾವು ಒಂದಿನ ಬಸ್ಸಾರು ಮಾಡಿಕೊಂಡು ಒಂದಿನ ಮಸಪ್ಪು ಮಾಡ್ಕೊಳೋದಕ್ಕೂ ಆಗುತ್ತೆ. ಇಷ್ಟು ಸೊಪ್ಪು ನಾವೇನು ಒಂದೇ ದಿನ ತಿನ್ನೋದಿಲ್ಲ, ಎರಡು ದಿನ ಮಾಡ್ತೀನಿ ನಾನು. ಅದಕ್ಕೋಸ್ಕರ ಎಲ್ಲ ತೆಗೆದುಬಿಡ್ತಾ ಇದ್ದೀನಿ. ಅಂದರೆ ಬಿಟ್ಟರೆ ಮತ್ತೆ ಸುಮ್ಮನೆ ಬೀಜಗಳಾಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಈಗ ನಾವು ಬೀಜಕ್ಕೆ ಬಿಟ್ರೂ ಈ ಮೋಡ ಎಲ್ಲ ಮುಚ್ಕೊಂಡಿದೆ, ಸುಮ್ಮನೆ ಬೀಜಗಳು ಬರಲ್ಲ ಕ್ಲೀನಾಗಿ. ಅದಕ್ಕೋಸ್ಕರನೇ ಎಲ್ಲ ಸೊಪ್ಪು ತೆಗಿತಾ ಇದ್ದೀನಿ. ನಾವು ಬೀಜ ಮಾಡ್ಕೋಬೇಕು ಅಂದರೆ ಬೇಸಿಗೆ ಟೈಮಲ್ಲಿ ಬೀಜ ಮಾಡ್ಕೋಬೇಕು. ಯಾಕೆಂದರೆ ಆವಾಗ ತುಂಬ ಬಿಸಿಲಿರುತ್ತೆ, ಬೀಜಗಳು ಚೆನ್ನಾಗಿ ಒಣಗುತ್ತೆ, ನಮಗೆ ಒಳ್ಳೆ ಬೀಜ ಸಿಗುತ್ತೆ. ಆವಾಗ ನಾವು ಬೀಜ ಮಾಡ್ಕೊಳೋದಕ್ಕೆ ಬೇಸಿಗೆ ಟೈಮೇ ಬೆಸ್ಟು ನೋಡಿ. ಇವಾಗ ನಾನು ಅದು ದೊಡ್ಡ ದೊಡ್ಡ ಸೊಪ್ಪೆಲ್ಲನೂ ತೆಗಿತಾ ಇದ್ದೀನಿ ನೋಡಿ. ಈ ಪಾಟಲ್ಲಿ ಇನ್ನೂ ಚಿಕ್ಕ ಚಿಕ್ಕದು ಎಷ್ಟೊಂದಿದೆ ನೋಡಿ. ನಮಗಿನ್ನೂ ನೆಕ್ಸ್ಟ್ ಟೈಮ್ಗೂ ಇನ್ನೂ ಜಾಸ್ತಿ ಸೊಪ್ಪು ಸಿಗುತ್ತೆ, ಅಷ್ಟೊಂದಿದೆ ಚಿಕ್ಕ ಚಿಕ್ಕದು. ನಾನಿವಾಗ ದೊಡ್ಡ ದೊಡ್ಡದು ಮಾತ್ರ ತೆಗ್ದಿದ್ದೀನಿ ನೋಡಿ. ಅದರಲ್ಲೂ ಟೊಮೊಟೊ ಸಸಿಗಳೆಲ್ಲ ಉಟ್ಕೊಂಡಿದ್ದಾವೆ ನೋಡಿ. ಟೊಮೊಟೊ ಸಸಿ ಅಂತೂ ನಾನು ಯಾವುದು ದುಡ್ಡು ಕೊಟ್ಟೆಲ್ಲ ತರೋದಿಲ್ಲ, ಮತ್ತು ಟೊಮೊಟೊ ಬೀಜನೂ ಅಷ್ಟೇ ನಾನು ದುಡ್ಡು ಕೊಟ್ಟು ತರೋದಿಲ್ಲ. ನನ್ನ ಮನೇಲಿ ಕೊಳ್ತೋಗಿರೋ ಟೊಮೊಟೊ ಏನಾದರೂ ಇರುತ್ತಲ್ಲ, ಅದನ್ನು ಗಾರ್ಡನ್ ವೇಸ್ಟ್ ಜೊತೆ ಸೇರಿಸಿ ನಾನು ಕಿಚನ್ ವೇಸ್ಟು ಗೊಬ್ಬರಕ್ಕೆ ಅಂತ ಹಾಕಿರ್ತೀನಿ ನೋಡಿ. ಅದರಲ್ಲಿ ಬಂದು ಬರುತ್ತೆ ಅಷ್ಟೇ ನೋಡಿ. ಇದು ಸೇವಂತಿಗೆ ಸಸಿ, ಅದು ಒಣಗೋಗಿತ್ತು ಅಂದ್ಬಿಟ್ಟು ನಾನು ಗಾರ್ಡನ್ ವೇಸ್ಟಲ್ಲಿ ಎಲ್ಲನ ಅದರಲ್ಲಿ ಪಾಟಲ್ಲಿ ಹಾಕ್ಬಿಟ್ಟು ನಾನು ಸೊಪ್ಪು ಹಾಕಿದ್ದೆ ನೋಡಿ. ಅದು ಹಂಗೆ ಚಿಗುರ್ಕೊಂಡೋಯ್ತು ನೋಡಿ. ಸೇವಂತಿಗೆ ಸಸಿ ನಾನು ಹೇಳಿದ್ದೀನಿ ನೋಡಿ ಸುಮಾರು ವೀಡಿಯೋಗಳಲ್ಲಿ, ಸಾಮಾನ್ಯವಾಗಿ ಸೇವಂತಿಗೆ ಸಸಿಗಳು ಹೋಗೋದಿಲ್ಲ ನೋಡಿ. ಉದಾಹರಣೆಗೆ ಇಲ್ಲೇ ಕಾಣಿಸ್ತಾ ಇದೆ ಪಾಟಲ್ಲಿ, ಮತ್ತು ಅದು ಹಂಗೆ ಚಿಗುರ್ಕೊ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಸೇವಂತಿಗೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಅದನ್ನು ತೆಗಿಬೇಕು, ಅದೇನು ಸುಮ್ಮನೆ ವೇಸ್ಟು ಅಂತ ಅದಕ್ಕೆ ನಾನು ಗಾರ್ಡನ್ ವೇಸ್ಟಲ್ಲಿ ಹಾಕಿದ್ದೆ ಅದನ್ನಷ್ಟೇ. ಸೊಪ್ಪನ್ನು ನಾನು ಜಾಸ್ತಿ ಏನು ಹಾರ್ವೆಸ್ಟ್ ಮಾಡಿಲ್ಲ, ಸ್ವಲ್ಪ ದೊಡ್ಡದೆಲ್ಲ ಬಂದಿರೋದು ಮಾತ್ರ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಸಾಂಬಾರಿಗೆ ಅಂತ. ಅಂದರೂ ಜಾಸ್ತಿನೇ ಸಿಕ್ಕಿದೆ ನನಗೆ, ಎರಡು ದಿನಕ್ಕಾಗೋಷ್ಟು ಸಿಕ್ಕಿದೆ ನೋಡಿ. ಇವಾಗ ಅದು ಅರಿವೆ ಸೊಪ್ಪು ಎಲ್ಲನೂ ನಾನು ಹಾರ್ವೆಸ್ಟ್ ಮಾಡಿದ್ದಾಯಿತು. ಇನ್ನು ನೆಕ್ಸ್ಟು ನಾನು ಸ್ವಲ್ಪ ಇದು ಪಾಲಕ್ ಸೊಪ್ಪನ್ನ ಹಾರ್ವೆಸ್ಟ್ ಮಾಡ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ನನಗಂತೂ ನೋಡ್ತಾ ಇದ್ದರೆ ನಿಜಕ್ಕೂ ತುಂಬಾ ಖುಷಿಯಾಗುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಅಂತ. ಇದನ್ನು ಅಷ್ಟೇ ನಾನು ಸ್ವಲ್ಪ ತಕ್ಕೊತಿದ್ದೀನಿ. ಯಾಕೆ ಅಂದರೆ ನನಗೆ ಅದು ನೋಡ್ತಾ ಇದ್ದರೆ ಅದು ತೆಗಿಯೋಕ್ಕೆ ಮನಸ್ಸೇ ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ತಿದ್ರೆ ನನಗೆ ಖುಷಿಯಾಗುತ್ತೆ. ಆದರೂ ಹಂಗೆ ಬಿಡೋಕ್ಕಾಗೋದಿಲ್ವಲ್ಲ, ತೆಗಿಲೇಬೇಕಲ್ವ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ತೆಗ್ದಿದ್ದೀನಿ ಅಷ್ಟೇ, ಪೂರ್ತಿ ಏನು ತೆಗ್ದಿಲ್ಲ. ಇನ್ನೂ ಬೇರೆ ಪಾಟಲ್ಲೆಲ್ಲ ಸ್ವಲ್ಪ ಪಾಲಕ್ ಸೊಪ್ಪು ಮತ್ತು ಚಕೋತ ಸೊಪ್ಪು ಎಲ್ಲ ಇದೆ. ಅಂದರೆ ನಾನು ಇವತ್ತು ಹಾರ್ವೆಸ್ಟ್ ಮಾಡಿರೋ ಸೊಪ್ಪು ಎರಡು ಥರ ಸಾಂಬಾರಿಗಾಗುತ್ತೆ, ಒಂದು ಮಸಪ್ಪಿಗಾಗುತ್ತೆ, ಒಂದು ಬಸ್ಸಾರಿಗಾಗುತ್ತೆ. ಈ ಈ ಎರಡು ಥರ ಸಾಂಬಾರಿಗೆ ಆಗೋಷ್ಟು ಸೊಪ್ಪು ಸಿಕ್ಕಿದೆ ನನಗೆ. ನೋಡಿ, ಇಷ್ಟೇ ತೆಗ್ದಿರೋದು ನಾನು, ಸಾಕು ಅಂತ ಅಂದ್ಬಿಟ್ಟು. ಅದು ಇನ್ನೊಂದು ದಿವಸ ಬೇಕಾದ್ರೆ ತೆಕ್ಕೊಳ್ಳೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಮತ್ತು ನೋಡಿ, ಎಲ್ಲ ಪಾಟ್ಗಳನ್ನು ಒಂದೊಂದು ಒಂದೊಂದು ಎರಡೆರಡು ಕಡ್ಡಿ ಸೊಪ್ಪು ಹುಟ್ಟಿರ್ತೈತೆ ನೋಡಿ, ಅದೆಲ್ಲನೂ ತೆಗಿತಾ ಇದ್ದೀನಿ ನಾನು. ಇದನ್ನು ಯಾವುದು ನಾನು ಬೀಜ ಹಾಕಿಲ್ಲ, ಈ ಪಾಟಲ್ಲಿ ಹುಟ್ಟಿರೋದು ನೋಡಿ. ಇದನ್ನು ಅಷ್ಟೇ ಪಾಲಕ್ಕು ಬೀಜ ಹಾಕಿದ್ದೆ ಇದು ನಾನು. ಎಷ್ಟೆಷ್ಟು ಅಗಲ ಬಂದಿದೆ ನೋಡಿ, ಎಲೆಗಳೇ ಎಷ್ಟೆಷ್ಟು ಅಗಲ ಇದೆ. ಈ ಥರ ಎರಡು ಗಿ ಸಸಿ ನೆಟ್ಕೊಂಬಿಟ್ರೆ ನಾವು ಪಾಲಕದ್ದು ಒಂದು ಮನೆಗೆ ಬೇಕಾಗೋಷ್ಟು ಸೊಪ್ಪಾಗುತ್ತೆ ನೋಡಿ. ನಾನು ಇವಾಗ ಬಂದಿತ್ತದು ಪಾಲಕ್ ಸೊಪ್ಪೆಲ್ಲ, ಅದಕ್ಕೇ ಇದ್ರ ಜೊತೆನೇ ಅದನ್ನು ಹಾರ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇನ್ನು ನೆಕ್ಸ್ಟು ಇದು ಚಕೋತ ಸೊಪ್ಪು. ಚಕೋತ ಸೊಪ್ಪು ಅಷ್ಟೇ, ನಾನೇನು ಅದು ಬೀಜನೇ ಹಾಕಿಲ್ಲ ಚಕೋತ ಸೊಪ್ಪಿಂದು. ಅಲ್ಲೇ ಉಟ್ಕೊಂಡು ಈ ಗಾಳಿಗೆಲ್ಲ ನಾವು ಬೀಜ ಮಾಡ್ಕೋಬೇಕಾದ್ರೆ ಅದು ಕೇರ್ತೀವಿ ನೋಡಿ, ಒಟ್ಟು ಥರ ಇರೋದು, ಅದೆಲ್ಲ ಒಂದೊಂದು ಬೀಜಗಳು ಪಾಟಲ್ಲಿ ಉಟ್ಕೊಂಡು ಅವೇ ಉಟ್ಕೊಂಡಿರ್ತವೆ. ಅವೇ ಉಟ್ಕೊಂಡು ನನಗೆ ಚಕೋತ ಸೊಪ್ಪೆಲ್ಲ ಸಿಗುತ್ತೆ ನೋಡಿ. ನಾನು ಯಾವುದೇ ಥರದ ಸೊಪ್ಪಾದರೂ ನಾನು ಮಾರ್ಕೆಟಿಂದ ತರೋದಿಲ್ಲ, ಎಲ್ಲ ನನ್ನ ಗಾರ್ಡನಲ್ಲೇ ಬೆಳ್ಕೊಳ್ಳೋದು ನಾನು. ನೋಡಿ, ಇದನ್ನು ಅಷ್ಟೇ ಎರಡು ಪಾಟಲ್ಲಿತ್ತು ಪಾಲಕ್ ಸೊಪ್ಪು, ಸಾಕು. ನಾವು ಪಾಲಕ್ ಸೊಪ್ಪು ರೊಟ್ಟಿ ಮಾಡ್ಕೋಬೋದು, ಚಪಾತಿ ಮಾಡ್ಬೋದು, ಮತ್ತು ಪಲಾವ್ ಮಾಡ್ಬೋದು. ಪಾಲಕ್ ಸೊಪ್ಪಲ್ಲಿ ಎಷ್ಟೊಂದು ಥರ ವೆರೈಟಿ ಎಲ್ಲ ಮಾಡ್ಬೋದಲ್ವ. ಇನ್ನು ಈ ಪಾಟಲ್ಲಿ ನೋಡಿ ಅದು ಅಣ್ಣೆ ಸೊಪ್ಪು, ಅಣ್ಣೆ ಸೊಪ್ಪು ಉಟ್ಕೊಂಡಿತ್ತು. ನಾನು ಅದನ್ನ ಅದನ್ನು ಸುಮಾರು ಸತಿ ಹಾರ್ವೆಸ್ಟ್ ಮಾಡಿದ್ದೀನಿ, ಹಂಗೆ ಚಿಗ್ತು ಚಿಗ್ತು ಬರ್ತಾನೆ ಇರುತ್ತೆ ಅದು. ನೋಡಿ, ಇವಾಗೆಲ್ಲ ನಾನು ಹಾರ್ವೆಸ್ಟ್ ಮಾಡಿ ತೊಳಿತಾ ಇದ್ದೀನಿ ನೋಡಿ. ಮಳೆ ಬೇರೆ ಬಂದಿದೆಯಲ್ಲ ಇವಾಗ, ಹಂಗಾಗಿ ಸ್ವಲ್ಪ ಮಣ್ಣೆಲ್ಲ ಹಸಿ ಹಸಿ ಐತೆ, ಅದಕ್ಕೆ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಮನೆಗೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಒಂದು ಬಕೆಟಲ್ಲಿ ನೀರು ತಗೊಂಡು ಸುಮ್ಮನೆ ಹಂಗೆ ಬೇರೆಲ್ಲನೂ ನೀರಿಗೆ ಎಜ್ಜಿದ್ರೆ ಅದು ಮಣ್ಣೆಲ್ಲ ಇಳ್ಕೊಳ್ಳುತ್ತಲ್ವ ನೀರಲ್ಲಿ. ಇಳ್ಕೊಂಡಾಗ ಇನ್ನು ನಾವು ಮನೆಗೆ ತಗೊಂಡೋಗೋಕ್ಕೂ ಅನುಕೂಲ ನೋಡಿ. ಇಷ್ಟು ಇಷ್ಟು ಥರ ಸೊಪ್ಪು ಸಿಕ್ಕಿದೆ ನನ್ನ ಗಾರ್ಡನಲ್ಲಿ ಇವತ್ತು. ಅರಿವೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಚಕೋತ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಇಷ್ಟು ಥರ ಸಿಕ್ಕಿದೆ ನೋಡಿ. ಒಂದು ಫ್ಯಾಮಿಲಿಗೆ ಆರಾಮಾಗಿ ಆಗುತ್ತೆ ನೋಡಿ ಇಷ್ಟು ಸೊಪ್ಪು. ನನಗಿಷ್ಟು ಸೊಪ್ಪು ಎರಡು ದಿನಕ್ಕಾಗುತ್ತೆ, ಒಂದೇ ದಿನಕ್ಕೆ ನಾನು ಮಾಡೋದಿಲ್ಲ, ಇಷ್ಟು ಎರಡು ದಿನಕ್ಕಾಗುತ್ತೆ. ಒಂದಿನ ಮಸೊಪ್ಪು, ಒಂದಿನ ಬಸ್ಸಾರು, ಈ ಥರ ಮಾಡ್ತೀನಿ. ನೀವು ಇದೇ ಥರನೇ ಮಾಡ್ಕೊಳ್ಳಿ. ಯಾಕೆಂದರೆ ಈಗ ನಾವು ಮಾರ್ಕೆಟಲ್ಲಿ ಹೋಗಿ ಸೊಪ್ಪು ತರ್ತೀವಿ, ಅದು ಆರ್ಗಾನಿಕ್ಕಾಗಿ ಬೆಳೆದಿರೋದಿಲ್ಲ, ಅವರು ಗೊಬ್ಬರ ಅದು ಇದು ಎಲ್ಲ ಹಾಕಿ ಬೆಳೆದಿರ್ತಾರೆ. ಈಗ ನಾವು ಆರ್ಗಾನಿಕ್ಕಾಗಿ ಬೆಳ್ಕೊಂಡು ನಾವೇ ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ ಅಲ್ವಾ. ನಮಗೆ ಯಾವ ಥರ ಸೊಪ್ಪು ಬೇಕಾದ್ರೂ ನಾವೇ ಬೆಳ್ಕೊಬೋದು. ಈಗ ಸಡನ್ನಾಗಿ ನಮಗೇನಾದರೂ ಒಂದು ಪಾಲಕ್ ಸೊಪ್ಪಿಂದು ರೊಟ್ಟಿ ಮಾಡಬೇಕು ಅಂತ ಅನಿಸ್ತದೆ, ಅವಾಗ ತಿನ್ನಬೇಕು ಅನಿಸುತ್ತೆ. ಅವಾಗ ಏನು ಮಾಡೋದು ಹೇಳಿ, ಸಡನ್ನಾಗಿ ಮಾರ್ಕೆಟಿಗೆ ಹೋಗೋಕ್ಕಾಗೋದಿಲ್ಲ. ನಮ್ಮ ಗಾರ್ಡನಲ್ಲೇ ಇತ್ತು ಅಂದರೆ ಸಡನ್ನಾಗಿ ಹೋಗಿ ನಾವು ತಗೊಬಂದು ಆರಾಮಾಗಿ ಮಾಡ್ಕೊಂಡು ತಿನ್ಬೋದಾ. ಅದಕ್ಕೆ ನಾವು ಗಾ ನಮ್ಮ ಗಾರ್ಡನಲ್ಲೇ ಬೆಳ್ಕೊಂಡ್ರೆ ನಮಗೆ ಈಸಿನೂ ಆಗುತ್ತೆ, ಅಂದರೆ ಆರೋಗ್ಯನೂ ಚೆನ್ನಾಗಿರುತ್ತಲ್ವ. ಇದೇ ಥರನೇ ಮಾಡ್ಕೋಬೇಕು. ನಾನಂತೂ ಇದೇ ಥರನೇ ಮಾಡೋದು. ನಾನು ಯಾವುದೇ ಕಾರಣಕ್ಕೂ ನಾನು ಯಾವುದೇ ಥರ ಸೊಪ್ಪನ್ನು ಸಹ ನಾನು ಮಾರ್ಕೆಟಿಂದ ತರೋದಿಲ್ಲ. ಸೊಪ್ಪಿನ ಬೀಜ ಹಾಕಿರೋದು ನಾನು ವಿಡಿಯೋ ಹಾಕಿದ್ದೀನಿ, ನಿಮಗೆ ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಿದ್ದಾಯಿತು. ತೊಳೆದು ಎಲ್ಲನೂ ನಾನು ಅಲ್ಲಿ ಕಲ್ ಮೇಲೆ ಜೋಡಿಸಿಟ್ಟಿದ್ದೀನಿ. ಇವಾಗ ನಾನು ಮನೆಗೆ ತಗೊಂಬರೋಕ್ಕೆ ಅಂತ ಅಲ್ಲಿ ಬೇಸನಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಅಲ್ಲಿ ಬಟ್ಟೆ ಒಣ ಹಾಕಿದ್ನಲ್ಲ, ಅದು ಬೇಸನ್ ಅಲ್ಲೇ ಇತ್ತಲ್ಲ, ಅದಕ್ಕೆ ಅದರಲ್ಲೇ ಹಾಕ್ಕೊಂಡು ಮನೆಗೆ ತಗೊಂಬರ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.